ಕಾಫಿ ನಾಡಿನಲ್ಲಿ ಬನದ ಹುಣ್ಣಿಮೆಯ ಸಂಭ್ರಮ ಮನೆ ಮಾಡಿದೆ. ಶ್ರೀ ಬನಶಂಕರಿ ಅಮ್ಮನವರ ದೇವಾಲಯದಲ್ಲಿ ಬೆಳಗ್ಗೆಯಿಂದಲೇ ಪೂಜಾ, ಹೋಮ ಹವನಗಳು ನಡೆಯುತ್ತಲೇ ಇದ್ದವು. ನಗರದ ಪೇಟೆ ಬೀದಿಯಲ್ಲಿರುವ ಶ್ರೀ ಬನಶಂಕರಿ ಅಮ್ಮನವರ ದೇವಸ್ಥಾನದಲ್ಲಿ ದೇವಾಂಗ ಸಂಘ ಹಾಗೂ ಬನಶಂಕರಿ ಮಹಿಳಾ ಸಂಘದ ವತಿಯಿಂದ ಬನದ ಹುಣ್ಣಿಮೆ ಹಬ್ಬವನ್ನ ಆಚರಿಸಲಾಯಿತು. ಇಂದು ಮುಂಜಾನೆಯಿಂದಲೇ ಬನಶಂಕರಿ ಅಮ್ಮನವರಿಗೆ ವಿಶೇಷ ಪೂಜೆ, ಹೋಮ, ಹವನ, ಅಲಂಕಾರ ಹೀಗೆ ಹಲವಾರು ಸೇವೆಗಳನ್ನು ಆಯೋಜಿಸಲಾಗಿತ್ತು. ಭಕ್ತಾದಿಗಳು ಸರದಿ ಸಾಲಿನಲ್ಲಿ ನಿಂತು ತಾಯಿಯ ದರ್ಶನ ಪಡೆಯುತ್ತಿದ್ದರು.
ನಮಸ್ಕಾರ. ದೇವಾಂಗ ಸಂಘ ಚಿಕ್ಕಮಗಳೂರು ಹಾಗೂ ಶ್ರೀ ಬನಶಂಕರಿ ಮಹಿಳಾ ಸಂಘ ಚಿಕ್ಕಮಗಳೂರು ವತಿಯಿಂದ ದೇವಾಂಗ ಸಮಾಜದ ಕುಲದೇವತೆಯಾದ ಶ್ರೀ ಬನಶಂಕರಿ ಅಮ್ಮನವರ ಬನದ ಹುಣ್ಣಿಮೆ ಕಾರ್ಯಕ್ರಮ ಚಿಕ್ಕಮಗಳೂರು ನಗರದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ನೆರವೇರುತ್ತಿರುತ್ತದೆ. ಹಾಗೂ ಬೆಳಗ್ಗೆ 8 ಗಂಟೆಗೆ ಗಣಪತಿ ಪೂಜೆಯೊಂದಿಗೆ ಪ್ರಾರಂಭವಾದ ಹಾಗೂ 11, 12 ಗಂಟೆಗೆ ಪೂರ್ಣಾಹುತಿಯಾಗಿರುತ್ತದೆ. ಮಧ್ಯಾಹ್ನ 1 ಗಂಟೆಯಿಂದ ಸಾರ್ವಜನಿಕ ಅನ್ನ ಸಂತರ್ಪಣೆ ಪ್ರಾರಂಭವಾಗಿರುತ್ತದೆ. ಹಾಗೂ ಸಂಜೆ 5 ಗಂಟೆಗೆ ಶ್ರೀ ಬನಶಂಕರಿ ಅಮ್ಮನವರನ್ನು ಬನದ ಹುಣ್ಣಿಮೆ ಪ್ರಯುಕ್ತ ರಾಜಬೀದಿಗಳಲ್ಲಿ ಮೆರವಣಿಗೆ ಏರ್ಪಡಿಸಲಾಗಿದೆ. ಕುಲಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿ ಈ ಮೂಲಕ ಪ್ರಾರ್ಥನೆ ಮಾಡುತ್ತೇವೆ. ಹಾಗೂ ರಾತ್ರಿ 8 ಗಂಟೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಪುನಃ ಇರುತ್ತದೆ. ಈ ಕಾರ್ಯಕ್ರಮ 2 ದಿನ ಅದ್ಧೂರಿಯಾಗಿ ನಡೆಯಲು ಸಹಕರಿಸಿದ ದೇವಾಂಗ ಸಂಘ ಹಾಗೂ ಬನಶಂಕರಿ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಭಕ್ತಾದಿಗಳಿಗೆ ಅಧ್ಯಕ್ಷರಾದ ನಾನು ವಿನಯಪೂರ್ವಕವಾಗಿ ವಂದನಾಕಾರವನ್ನು ತಿಳಿಸುತ್ತೇನೆ.
ವಿಶೇಷವಾಗಿ ಬನದ ಹುಣ್ಣಿಮೆ ಎಂಬುದಾಗಿ ಹೇಳ್ತಾರೆ. ಹುಣ್ಣಿಮೆ ಅಂದರೆ ಪೂರ್ಣವಾದ ಪ್ರಕಾಶಮಾನವಾದಂಥ ಒಂದು ದಿನ. ಅಂದರೆ ಬನಶಂಕರಿ ದೇವಿಯು ಆ ಶಾಕಾಂಬರಿ ಅಂದರೆ ಎಲ್ಲ ವನಗಳ ಮಧ್ಯ ವನದೇವತೆಯಾಗಿ ಅವತಾರ ಮಾಡಿದಂತಹ ಈ ಒಂದು ಸುದಿನವನ್ನು ಪೌರ್ಣಮಿಯನ್ನಾಗಿ ಆಚರಿಸಿ ಬನದ ಹುಣ್ಣಿಮೆಯಾಗಿ ಇಡೀ ನಾಡಿನೆಲ್ಲೆಡೆ ಕೂಡ ಅವರು ಆಚರಣೆ ಮಾಡ್ತಾ ಇದ್ದಾರೆ.
ವಿಶೇಷವಾಗಿ ನಾವು ಬೆಳಗಿನ ಜಾವ ಆ ಭಗವತಿಗೆ ಸುಪ್ರಭಾತ ಸೇವೆಯೊಂದಿಗೆ ಫಲಪಂಚಾಮೃತ ಅಭಿಷೇಕದೊಂದಿಗೆ ವಿಶೇಷ ಅಲಂಕಾರದೊಂದಿಗೆ ಆ ಭಗವತಿಯನ್ನು ಪೂಜೆಯನ್ನು ಮಾಡಿದ್ದೇವೆ. ಹಾಗೂ ವಿಶೇಷವಾಗಿ ಆ ಬನಶಂಕರಿಯ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯಾದ ಶ್ರೀ ಬನಶಂಕರಿ ದೇವಿಯ ಕೃಪಾ ಆ ಪ್ರಧಾನ ಕಳಶದಲ್ಲಿ ಆವಾಹನೆಯನ್ನು ಮಾಡಿ ಆ ಬನಶಂಕರಿ ದೇವಿಯನ್ನು ಪಂಚಕಳಶದಲ್ಲಿ ಆರಾಧನೆಯನ್ನು ಮಾಡಿ ಆ ಭಗವತಿಗೆ ಆರಾಧನೆಯನ್ನು ಮುಖಾಂತರವಾಗಿ ಹೋಮ ಕೈಂಕರ್ಯವನ್ನು ನಾವು ಮಾಡಿದ್ದೇವೆ.
Suddi 18 ಸದಾ ನಿಮ್ಮೊಂದಿಗೆ.